ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಅಂತ್ಯಕಾಲ ಅಭಿಷೇಕ ಸಕಲ ಜನರ ಮೇಲೆ, ಸುಗ್ಗಿಕಾಲ ಸಮಯದೊಳು ನಿನ್ನ ಆತ್ಮಾದಿ ತುಂಬಿಸಯ್ಯ, ಬೆಂಕಿಯಾಗಿ ಇಳಿಯಲಯ್ಯ, ಅಗ್ನಿ ಜ್ವಾಲೆಯಾಗಿ ಉರಿಯಲಯ್ಯ, ಬಿರುಗಾಳಿಯಾಗಿ ಬೀಸಲಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ, ಆತ್ಮ ನದಿಯಲ್ಲಿ ಮುಳುಗಿಸಯ್ಯ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು, ಪವಿತ್ರಾತ್ಮರ ಕಾರ್ಯಕಲಾಪಗಳು 19ನೇ ಅಧ್ಯಾಯ ವಚನ 1ರಿಂದ 7 ಧ್ಯಾನಿಸುವ. ಎಫೆಸದಲ್ಲಿ ಧರ್ಮಸಭೆಯ ಸ್ಥಾಪನೆ. ಪೌಲನು ಕೊರಿಂಥ ನಗರವನ್ನು ಬಿಟ್ಟು ಎಫೆಸಕ್ಕೆ ಹೋಗಿ ಅಲ್ಲಿ ಸುವಾರ್ತೆಯನ್ನು ಸಾರುತ್ತಾ ಅಲ್ಲಿ ಈಗಾಗಲೇ ಅಪೊಲ್ಲೋಸ ಎಂಬ ಒಬ್ಬ ಶಿಷ್ಯನ ಮೂಲಕ ದೇವರ ವಾಕ್ಯವನ್ನ ಪಡೆದುಕೊಂಡಿದ್ದ ಒಂದು ಭಕ್ತ ವಿಶ್ವಾಸಿಗಳ ಸಮೂಹಕ್ಕೆ ದೇವರ ಯೇಸುವಿನ ಬಗ್ಗೆ ಮಾತನಾಡುವುದನ್ನು ನಾವಿಲ್ಲಿ ನೋಡುತ್ತೇವೆ. ಕಾರಣ, ಇದರ ಹಿಂದಿನ ಅಧ್ಯಾಯದಲ್ಲಿ ವಿಶ್ವಾಸಿಗಳಿಗೆ ಅಪೊಲ್ಲೋಸನ ಬೆಂಬಲ 18 ವಚನ 24ರಲ್ಲಿ ನಾವು ನೋಡುತ್ತೇವೆ. ಅಲೆಕ್ಸಾಂಡ್ರಿಯಾದ ಅಪೊಲ್ಲೋಸ್ ಎಂಬ ಯಹೂದ್ಯನು ಎಫೆಸಕ್ಕೆ ಬಂದಿದ್ದನು. ಅವನೊಬ್ಬ ಉತ್ತಮ ಭಾಷಣಗಾರ, ಪವಿತ್ರ ಗ್ರಂಥದಲ್ಲಿ ಪಾಂಡಿತ್ಯ ಪಡೆದವನು. ಪ್ರಭುವಿನ ಮಾರ್ಗದ ಬಗ್ಗೆ ಅವನಿಗೆ ಉಪದೇಶ ಮಾಡಲಾಗಿತ್ತು. ಸ್ನಾನಿಕ ಯೋವಾನನ ಸ್ನಾನದೀಕ್ಷೆ ಒಂದನ್ನೇ ಅವನು ಬಲ್ಲವನಾಗಿದ್ದನು. ಆದರೂ ಯೇಸು ಸ್ವಾಮಿಯ ಬಗ್ಗೆ ಉತ್ಸಾಹಭರಿತನಾಗಿ ಉಪದೇಶ ಮಾಡಿ ಚ್ಯುತಿ ಇಲ್ಲದೆ ಬೋಧಿಸುತ್ತಾ ಬಂದನು. ಈ ಅಪೊಲ್ಲೋಸನು ಒಳ್ಳೆಯ ಭಾಷಣಕಾರ, ಧರ್ಮಶಾಸ್ತ್ರದ ಬಗ್ಗೆ ಅರಿವುಳ್ಳ ವ್ಯಕ್ತಿಯಾಗಿದ್ದ. ಅವನಿಗೆ ಸ್ನಾನಿಕ ಯೋಹಾನರು ಕೊಡುತ್ತಿದ್ದ ನೀರಿನ ಸ್ನಾನ ದೀಕ್ಷೆ ಅದರ ಕುರಿತು ತಿಳುವಳಿಕೆ ಇತ್ತೇ ಹೊರತು ತದನಂತರ ನಾವು ಪಡೆದುಕೊಳ್ಳಬೇಕಾಗಿರುವ ಅಗ್ನಿಯ ಮತ್ತು ಪವಿತ್ರಾತ್ಮರ ಸ್ನಾನ ದೀಕ್ಷೆ ಬಗ್ಗೆ ಅರಿವಿಲ್ಲದೆ ಇತ್ತು. ಆದರೂ ಸಹ ಅವನು ತನಗೆ ತಿಳಿದಿರುವ ಸತ್ಯವನ್ನ, ಯೇಸುವೇ ಏಕೈಕ ರಕ್ಷಕ ಎಂಬುದಾಗಿ ಯೇಸುವಿನ ಕುರಿತು ಉಪದೇಶ ಮಾಡುತ್ತಾ ಇದ್ದುದನ್ನ ನಾವು ನೋಡುತ್ತೇವೆ. ಓಕೆ, ಈ ರೀತಿ ಅವನು ಯೇಸುವಿನ ಕುರಿತು, ಯೋಹಾನನ ನೀರಿನ ಸ್ನಾನ ದೀಕ್ಷೆ ಕುರಿತು ಅನೇಕರಿಗೆ ಬೋಧನೆ ಮಾಡಿದ ಕಾರಣ ಅಲ್ಲಿ ಒಂದು ಪುಟ್ಟ ಸಭೆ ಒಟ್ಟಾಗಿ ಸೇರಿ ಕ್ರೈಸ್ತ ವಿಶ್ವಾಸದಲ್ಲಿ ಜೀವನ ಪ್ರಾರಂಭ ಮಾಡಿದ್ದರು. ಆದರೆ ಅವರು ಯೋವಾನನು ಕೊಡುತ್ತಿದ್ದ ನೀರಿನ ಸ್ನಾನ ದೀಕ್ಷೆ ಆ ಹಂತದಲ್ಲೇ ಇದ್ದರು. ಅದಕ್ಕಿಂತ ಮೇಲಾಗಿ ಯೋವಾನನು ಹೇಳಿದ ವಿಷಯವನ್ನ ಗ್ರಹಿಸಿಕೊಳ್ಳದೆ ಅವರು ಅಷ್ಟರಲ್ಲೇ ಇದ್ದರು ಅಂತ ನಾವು ನೋಡ್ತೀವಿ. ಸೊ ಆಧ್ಯಾತ್ಮಿಕವಾದ ಬೆಳವಣಿಗೆ ದಿನೇ ದಿನೇ ದೇವರ ಕುರಿತು ಪವಿತ್ರಾತ್ಮರ ವರಗಳು, ಫಲಗಳು, ಪವಿತ್ರಾತ್ಮರ ಕಾರ್ಯವೈಖರಿ, ಸ್ವರ್ಗೀಯ ವರದಾನಗಳು, ಇವುಗಳ ಕುರಿತು ಹೆಚ್ಚಾದ ಒಂದು ಪ್ರಕಟಣೆ ಅಥವಾ ಆಧ್ಯಾತ್ಮಿಕವಾದ ಬೆಳವಣಿಗೆ ನಮಗೆ ಬಹಳ ಮುಖ್ಯ. Praise the Lord, hallelujah.
19ನೇ ಅಧ್ಯಾಯ ವಚನ 1ರಿಂದ. ಅಪೊಲ್ಲೋಸನು ಕೊರಿಂಥದಲ್ಲಿ ಇದ್ದಾಗ ಪೌಲನು ಮೇಲ್ನಾಡಿನ ಪ್ರಾಂತ್ಯದ ಮಾರ್ಗವಾಗಿ ಎಫೆಸಕ್ಕೆ ಬಂದನು. ಅಲ್ಲಿ ಕೆಲವು ಮಂದಿ ಶಿಷ್ಯರನ್ನು ಕಂಡು, ನೀವು ವಿಶ್ವಾಸಿಸಿದಾಗ ಪವಿತ್ರಾತ್ಮ ಅವರನ್ನು ಪಡೆದಿರೋ ಎಂದು ಕೇಳಿದನು. ಅದಕ್ಕೆ ಅವರು, ಪವಿತ್ರಾತ್ಮ ಎಂಬುವರು ಇದ್ದಾರೆಂದು ನಾವು ಕೇಳಿಯೇ ಇಲ್ಲ ಎಂದು ಉತ್ತರಿಸಿದರು. ಹಾಗಾದರೆ ನೀವು ಯಾವ ಸ್ನಾನ ದೀಕ್ಷೆಯನ್ನು ಪಡೆದಿರಿ ಎಂದು ಪೌಲನು ಕೇಳಲು, ನಾವು ಯೋವಾನನ ಸ್ನಾನ ದೀಕ್ಷೆ ಪಡೆದೆವು ಎಂದರು. ಆಗ ಪೌಲನು, ಯಾರು ತಮ್ಮ ಪಾಪದಿಂದ ವಿಮುಖರಾಗಿ ದೇವರಿಗೆ ಅಭಿಮುಖರಾಗುತ್ತಿದ್ದರೋ ಅಂಥವರಿಗೆ ಯೋವಾನನು ಸ್ನಾನ ದೀಕ್ಷೆ ಕೊಡುತ್ತಿದ್ದನು. ಆದರೆ ಆ ಯೋವಾನನೇ ತನ್ನ ಬಳಿಕ ಬರುವಾತನಲ್ಲಿ ವಿಶ್ವಾಸವಿಡಿ, ಅವರೇ ಯೇಸು ಎಂದು ಇಸ್ರಾಯೇಲರಿಗೆ ಬೋಧಿಸಿದ್ದನು ಎಂದನು. ನೋಡಿ, ಇವರು ಯೋವಾನನ ಸ್ನಾನ ದೀಕ್ಷೆಗೆ ನಿಂತು ಹೋಗಿತ್ತು. ಆ ಸಭೆಯ ಬೆಳವಣಿಗೆ ಅಥವಾ ಭಕ್ತ ವಿಶ್ವಾಸಿಗಳ ಒಂದು ಆಧ್ಯಾತ್ಮಿಕ ಬೆಳವಣಿಗೆ ಅಲ್ಲಿಯೇ ನಿಂತು ಹೋಗಿತ್ತು. ಅಲ್ಲಿಯೇ ನಿಲ್ಲಬಾರದು. ನಿಂತ ನೀರು ಪಾಚಿ ಕೊಚ್ಚೆಯಾಗಿ ಸೇರಿಬಿಡುತ್ತೆ. ನೀರು ಹರಿಯುತ್ತಾ ಇರಬೇಕು. ಅಂದ್ರೇನು, ಆಧ್ಯಾತ್ಮಿಕ ಜೀವಿತದಲ್ಲಿ ನಮ್ಮ ಪ್ರಗತಿ ಬೆಳವಣಿಗೆ ಬಹಳ ಮುಖ್ಯ. ಅದಕ್ಕಾಗಿ ಸಂತ ಪೌಲ ಹೇಳ್ತಾರೆ, ಇಬ್ರಿಯರಿಗೆ ಬರೆದ ಪತ್ರ 5ನೇ ಅಧ್ಯಾಯ ವಚನ 11ರ ಮೇಲ್ಪಟ್ಟು ನಾವು ನೋಡ್ತೀವಿ, ನೀವಿನ್ನೂ ಕೂಸುಗಳಾಗಿರುವುದರಿಂದ ನಿಮಗೆ ನಾನಿನ್ನೂ ಹಾಲನ್ನೇ ಕುಡಿಸಬೇಕಾಗಿದೆ. ಇಷ್ಟರೊಳಗೆ ನೀವು ಶಕ್ತರಾಗಬೇಕಾಗಿತ್ತು, ಪರರಿಗೆ ಬೋಧನೆ ಮಾಡಬೇಕಾಗಿತ್ತು, ಪರರನ್ನ ವಿಶ್ವಾಸದ ಮಾರ್ಗದಲ್ಲಿ ಕರೆತರಬೇಕಾಗಿತ್ತು. ಆದರೆ ನೀವಿನ್ನೂ ಭಯ, ಪಾಪ, ರೋಗ, ಮರಣ ಅಥವಾ ಅಂತ ಒಂದು ಸಂಕಷ್ಟದಲ್ಲಿ ಸಿಲುಕಿಕೊಂಡಿದ್ದೀರಿ, ಶರೀರಕ್ಕೆ ಸಂಬಂಧಪಟ್ಟ ವಿಷಯಗಳಲ್ಲಿ ಮಗ್ನರಾಗಿದ್ದೀರಿ. ಅಥವಾ ಹೀಗೂ ಹೇಳ್ಬೋದು, ಇನ್ನೂ ಸ್ನಾನ ದೀಕ್ಷೆ, ಪಾಪ, ಪಶ್ಚಾತ್ತಾಪ, ಈ ಒಂದು ಬೇಸಿಕ್ ಇದರಲ್ಲೇ ಇದ್ದೀರಾ. ಇದಕ್ಕಿಂತ ಮಿಗಿಲಾಗಿ ನಾವು ಇನ್ನೂ ಹೆಚ್ಚಾದ ವಿಷಯಗಳನ್ನ ತಿಳಿದುಕೊಳ್ಳಬೇಕಲ್ಲವೇ ಅನ್ನುವ ರೀತಿಯಲ್ಲಿ ಪೌಲ ಅವರನ್ನ ಖಂಡಿಸುವುದನ್ನ ನಾವು ನೋಡ್ತೇವೆ. ಸೊ ಈ ಎಫೆಸಗೆ ಬಂದಾಗ ಆ ಜನರು ಹೇಳ್ತಾರೆ, ನಮಗೆ ಯೋವಾನನ ಸ್ನಾನ ದೀಕ್ಷೆ ಮಾತ್ರ ಗೊತ್ತಿದೆ ಎಂಬುದಾಗಿ. ಯೋವಾನನು ಯೇಸು ಬಂದಂತ ಸಮಯದಲ್ಲಿ ಯೇಸುವಿಗಿಂತ ಮೊದಲಾಗಿ ಹೃದಯ ಪರಿವರ್ತನೆ ಆಗಬೇಕು, ಮನುಷ್ಯರು ಪಾಪದ ಕೆಲಸಗಳನ್ನ ಬಿಟ್ಟು ದೇವರಿಗೆ ಅಭಿಮುಖರಾಗಬೇಕೆಂದು, ನೀವು ಪರಿವರ್ತನೆ ಹೊಂದಿ, ಮನ ಪರಿವರ್ತನೆ ಹೊಂದಿ ಎಂದು ನೀರಿನ ಸ್ನಾನ ದೀಕ್ಷೆ ಕೊಡ್ತಾ ಇದ್ದನು. ಆದ ಕಾರಣ ಅವರು ಪಾಪದ ಕೆಲಸಗಳನ್ನ, ಪಾಪದ ದುರಭ್ಯಾಸಗಳನ್ನ ಬಿಟ್ಟು ಬಿಡಬೇಕೆಂದು. ಆದರೆ ಆ ನೀರಿನ ಸ್ನಾನ ದೀಕ್ಷೆ ಒಬ್ಬ ಮನುಷ್ಯನನ್ನ ಪರಿಪೂರ್ಣವಾಗಿ ಹೊಸ ಸೃಷ್ಟಿಯಾಗಿ ಮಾರ್ಪಡಿಸಲು ಸಾಧ್ಯವಾಗಲಿಲ್ಲ. ನೀರಿನ ಸ್ನಾನ ದೀಕ್ಷೆ ಮನಸ್ಸು ಪರಿವರ್ತನೆ ಆಯಿತು, ಆದರೆ ಸ್ವಭಾವ ಪರಿವರ್ತನೆ ಆಗಬೇಕು, ಒಳ ಮನುಷ್ಯ ಪರಿವರ್ತನೆ ಆಗಬೇಕು, ರಕ್ತಗತವಾದ ಸ್ವಭಾವಗಳು ಬಿಡುಗಡೆಯಾಗಬೇಕು, ಶಾರೀರದ ದುರಿಚ್ಛೆಗಳು ಬಿಡುಗಡೆಯಾಗಬೇಕು.
ಅದು ಬಿಡುಗಡೆಯಾಗಬೇಕಾದರೆ ಆ ನೀರಿನ ಸ್ನಾನ ದೀಕ್ಷೆ ಪ್ರಾರಂಭದ ಹಂತ. ತದನಂತರ ನನ್ನ ನಂತರ ಒಬ್ಬರು ಬರುವರು, ಅವರ ಪಾದರಕ್ಷೆಯನ್ನು ಬಿಚ್ಚಲು ನಾನು ಯೋಗ್ಯನಲ್ಲ. ಆತನೇ ಯೇಸು. ಆತನು ನಿಮಗೆ ಅಗ್ನಿಯಿಂದಲೂ ಪವಿತ್ರಾತ್ಮರಿಂದಲೂ ದೀಕ್ಷಾ ಸ್ನಾನ ಕೊಡುವರು. Praise the Lord. ಪವಿತ್ರಾತ್ಮರ ಸ್ನಾನ ದೀಕ್ಷೆ ಆಗಬೇಕು. ಪವಿತ್ರಾತ್ಮರ ಅಗ್ನಿಯಿಂದಲೂ ನಾವು ಸ್ನಾನ ದೀಕ್ಷೆಯನ್ನು ಪಡೆದುಕೊಳ್ಳಬೇಕು. ಅಲ್ಲಿ ಬರೀ ಪವಿತ್ರಾತ್ಮರಿಂದ ನಿಮಗೆ ದೀಕ್ಷಾ ಸ್ನಾನ ಕೊಡುವರು ಅಂತ ಹೇಳ್ತಾ ಇಲ್ಲ. ಪವಿತ್ರಾತ್ಮ ಹಾಗೂ ಅಂದ್ರೇನು? ನೀರು ಮತ್ತು ಹಾಲು, ನೀರು ಹಾಗೂ ಹಾಲು ಅನ್ನುವ ರೀತಿಯಲ್ಲಿ ಪವಿತ್ರಾತ್ಮ ಹಾಗೂ ಅಗ್ನಿಯಿಂದ ನೀವು ದೀಕ್ಷಾ ಸ್ನಾನವನ್ನು ಪಡೆದುಕೊಳ್ಳಬೇಕು. ಅವರು ಅದನ್ನ ನಿಮಗೆ ಕೊಡುವರು. ಆ ಅಗ್ನಿಯ ದೀಕ್ಷಾ ಸ್ನಾನ ಪಂಚಾಶತಮ ಹಬ್ಬದ ದಿನ ಪಡೆದುಕೊಂಡದನ್ನ ನಾವು ನೋಡ್ತೇವೆ. ಪವಿತ್ರಾತ್ಮರಲ್ಲಿ ಪುನರುತ್ಥಾನ ಹೊಂದಿದಾಗ ಉಸಿರಿನ ಮೂಲಕ ಅವರಲ್ಲಿ ಊದಿ ಪವಿತ್ರಾತ್ಮರಿಂದ ಬಲ ಹೊಂದಿದ್ದನ್ನ ನಾವು ನೋಡುತ್ತೇವೆ. ಸೊ ಪವಿತ್ರಾತ್ಮರು ನಮ್ಮೊಳಗೆ ಬಂದ ಮೇಲೆ ಅದರ ಹಂತಗಳು ಬೇರೆ, ಅಭಿಷೇಕದ ಲೆವೆಲ್ ಬೇರೆ, ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಅವೆಲ್ಲವೂ ನಮ್ಮಲ್ಲಿ ಕಾರ್ಯ ಮಾಡಲು ಪ್ರಾರಂಭ ಮಾಡುತ್ತದೆ. ಸೊ ಇದನ್ನು ಕೇಳಿದಾಗ ಅವರು ಪ್ರಭು ಯೇಸುವಿನ ನಾಮದಲ್ಲಿ ದೀಕ್ಷಾ ಸ್ನಾನವನ್ನ ಪಡೆದರು. ಪೌಲನು ಅವರ ಮೇಲೆ ಹಸ್ತ ನಿಕ್ಷೇಪ ಮಾಡಲು ಪವಿತ್ರಾತ್ಮ ಅವರ ಮೇಲೆ ಬಂದರು. ಆಗ ಅವರೆಲ್ಲರೂ ನಾನಾ ಭಾಷೆಗಳನ್ನು ಮಾತನಾಡುತ್ತಾ ಪ್ರವಾದಿಸಿದರು. ಇವರು ಸುಮಾರು 12 ಮಂದಿ ಇರಬಹುದು. ನೋಡಿ, ಪವಿತ್ರಾತ್ಮರು ಬಂದರು. ಬಂದ ಮೇಲೆ ಅವರಲ್ಲಿ ಕಂಡುಬಂದ ಗುರುತು ಪರವಶ ಭಾಷೆಗಳನ್ನ ಮಾತನಾಡತೊಡಗಿದರು. ಆದ ಕಾರಣ ಮಾರ್ಕ 16 ವಚನ 16ರ ಮೇಲ್ಪಟ್ಟು ನಾವು ನೋಡುತ್ತೇವೆ, ಯೇಸುವಿನ ನಾಮದಲ್ಲಿ ಸ್ನಾನ ದೀಕ್ಷೆಯನ್ನು ಪಡೆದುಕೊಂಡು ಕ್ರೈಸ್ತ ವಿಶ್ವಾಸಿಯಾಗಿ ಮಾರ್ಪಾಡಾಗುವ ಪ್ರತಿಯೊಬ್ಬನು ನಾನಾ ಭಾಷೆಗಳನ್ನು, ವಿವಿಧ ಭಾಷೆಗಳನ್ನು ಮಾತನಾಡುವರು. ಅವರು ರೋಗಿಗಳಿಗಾಗಿ ಪ್ರಾರ್ಥಿಸುವಾಗ ರೋಗಿಗಳು ಗುಣ ಹೊಂದುವರು. ವಿಷಸರ್ಪಗಳು, ಚೇಳುಗಳನ್ನ ಅವರು ಕೈಯಿಂದ ಹಿಡಿಯುವರು, ಜಜ್ಜುವರು. ಅವುಗಳಿಂದ ಅವರಿಗೆ ಯಾವ ಹಾನಿ ಉಂಟಾಗುವುದಿಲ್ಲ. ಅವರಲ್ಲಿ ಪರಿಶುದ್ಧಾತ್ಮರು ಇರುವವರು ಇರುತ್ತಾರೆ. ಪರಿಶುದ್ಧಾತ್ಮರು ಯೇಸುವಿನ ಶರೀರವನ್ನು ಕೊಳೆಯಲು ಬಿಡದೆ ಅದನ್ನು ಮಹಿಮಾನ್ವಿತ ಶರೀರವಾಗಿ ಪುನರುತ್ಥಾನಗೊಳಿಸಿದ ಪರಿಶುದ್ಧಾತ್ಮರು ನಮ್ಮ ದೇಹವನ್ನು ಈ ಶರೀರವನ್ನು ರೂಪಾಂತರಗೊಳಿಸುವರು, ವ್ಯಕ್ತಿತ್ವವನ್ನು ರೂಪಾಂತರಗೊಳಿಸುವರು. ಹೇಗೆ ಕತ್ತೆಗಳನ್ನು ಮೇಯಿಸುತ್ತಿದ್ದ ಸೌಲ ಕತ್ತೆಗಳನ್ನು ಹುಡುಕಿಕೊಂಡು ಬಂದಾಗ ಸಮುವೇಲ ಪ್ರವಾದಿ ಹೇಳುತ್ತಾನೆ, ಆ ಪ್ರವಾದಿಗಳ ಗುಂಪನ್ನ ನೀನು ಎದುರುಗೊಂಡಾಗ ಅಲ್ಲಿರುವ ಪವಿತ್ರಾತ್ಮರ ಶಕ್ತಿ ನಿನ್ನ ಮೇಲೆ ಇಳಿದು ಬರುವಾಗ ನೀನು ಮಾರ್ಪಟ್ಟು ಹೊಸ ಮನುಷ್ಯನಾಗುವೆ. ಇದು ಪವಿತ್ರಾತ್ಮರ ಕಾರ್ಯಕಲಾಪಗಳು. ಇನ್ನೂ ನಮ್ಮಲ್ಲಿ ಅದು ಪರಿಪೂರ್ಣವಾಗಿ ಆಗಿಲ್ಲ ಅಂದರೆ ಹಿಂದೆ ಪಶ್ಚಾತ್ತಾಪ ಪಡೋಣ. ನಮ್ಮೊಳಗು ನಮ್ಮೊಡನೆ ವಾಸ ಮಾಡುವ ಪವಿತ್ರಾತ್ಮರಲ್ಲಿ ಕ್ಷಮೆಯನ್ನು ಕೇಳೋಣ. ಪವಿತ್ರಾತ್ಮರೊಟ್ಟಿಗೆ ಸಂಧಾನ ಮಾಡಿಕೊಳ್ಳೋಣ. ಪವಿತ್ರಾತ್ಮರಿಗೆ ವಿರೋಧವಾದ ಪಾಪಗಳನ್ನು ಬಿಟ್ಟು ಬಿಡೋಣ. ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ಮುನ್ನಡೆಯೋಣ.
ಮಾರ್ಪಟ್ಟು ಹೊಸ ಮನುಷ್ಯನಾಗುವ ಅಭಿಷೇಕ ಪವಿತ್ರಾತ್ಮ ಹಾಗೂ ಅಗ್ನಿಯ ಸ್ನಾನ ದೀಕ್ಷೆಯಲ್ಲಿ ನಮ್ಮಲ್ಲಿ ಉಂಟಾಗುತ್ತದೆ. Praise the Lord. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರವರ ಕುಟುಂಬಗಳನ್ನು ನಿಮ್ಮ ಬಲಾಢ್ಯವಾದ ಗಾಯಗೊಂಡ ಕರಗಳಿಗೆ ಸಮರ್ಪಿಸುತ್ತೇನೆ. ಪವಿತ್ರಾತ್ಮ ಎಂದರೆ ನಮಗೆ ಗೊತ್ತೇ ಇಲ್ಲ ಎಂದು ಯೇಸುವನ್ನ ನಂಬಿದ್ದ ವಿಶ್ವಾಸಿಗಳು ಹೇಳಿದ್ದರು. ರೋಮ 8:9 ನಾವು ನೋಡುತ್ತೇವೆ, ಯಾರಲ್ಲಿ ಯೇಸುವಿನ ಆತ್ಮ ಇಲ್ಲವೋ ಅಂಥವನು ಯೇಸುವಿಗೆ ಸಂಬಂಧಪಡುವುದಿಲ್ಲ. ಯಾರ್ಯಾರು ಯೇಸುವಿನ ಆತ್ಮನಿಗೆ ಮಣಿದು ವಿಧೇಯರಾಗಿ ನಡೆಯುತ್ತಾರೋ ಅವರು ದೇವರ ಪುತ್ರರು. ಅಪ್ಪಾ ತಂದೆಯೇ ಎಂದು ಕರೆಯುವ ತನ್ನ ಪುತ್ರನ ಆತ್ಮವನ್ನ, ಯೇಸುವಿನ ಆತ್ಮರನ್ನ ನಮ್ಮ ಹೃದಯಗಳಲ್ಲಿ ದೇವರು ಯಥೇಚ್ಛವಾಗಿ ಸುರಿಸಿದ್ದಾರೆ. ಆ ಪವಿತ್ರಾತ್ಮರನ್ನ ಅರಿತುಕೊಳ್ಳಬೇಕು, ಪವಿತ್ರಾತ್ಮರ ಕಾರ್ಯಕಲಾಪಗಳನ್ನು ಗ್ರಹಿಸಿಕೊಳ್ಳಬೇಕು, ಪವಿತ್ರಾತ್ಮರ ವರಗಳಿಂದ ಫಲಗಳಿಂದ ತುಂಬಿಸಲ್ಪಡಬೇಕು. ಶರೀರಕ್ಕೆ ಸಂಬಂಧಪಟ್ಟ ಮನಸ್ಸು ನಾಶನ, ಮರಣ. ಪವಿತ್ರಾತ್ಮರಿಗೆ ಸಂಬಂಧಪಟ್ಟ ಮನಸ್ಸು ಸಜೀವ ಶಾಂತಿ, ಸಮಾಧಾನ. ನಮ್ಮ ಹೃನ್ಮನಗಳು ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟು ಪವಿತ್ರಾತ್ಮರು ನಮ್ಮಲ್ಲಿ ಆಳ್ವಿಕೆ ಮಾಡಲಿ. ಇನ್ನು ಯಾರೆಲ್ಲ ಪವಿತ್ರಾತ್ಮ ಹಾಗೂ ಅಗ್ನಿಯ ಅಭಿಷೇಕವನ್ನು ಪಡೆದುಕೊಳ್ಳಲಿಲ್ಲವೋ ಅವರು ದಾಹದಿಂದ ಅಭಿಷೇಕಕ್ಕಾಗಿ ಪ್ರಾರ್ಥಿಸಲಿ, ಅಭಿಷೇಕವನ್ನು ಪಡೆದುಕೊಳ್ಳಲಿ, ಅಭಿಷೇಕ ನವೀಕರಿಸಲ್ಪಡಲಿ. ಇಗೋ, ದೇವರಾತ್ಮ ನನ್ನ ಮೇಲಿದೆ, ಬಂಧಿತರಿಗೆ ಬಿಡುಗಡೆಯನ್ನು, ರೋಗಿಗಳಿಗೆ ಸೌಖ್ಯವನ್ನು, ಶೋಷಿತರಿಗೆ ಸ್ವಾತಂತ್ರ್ಯವನ್ನು, ದೀನ ದಲಿತರನ್ನು ದೇವರು ಉದ್ಧರಿಸುವ ಕಾಲ ಬಂದಿದೆ ಎಂದು ಸುವಾರ್ತೆಯನ್ನು ಸಾರಲು ಅವರೆನ್ನನ್ನು ಅಭಿಷೇಕಿಸಿದ್ದಾರೆ ಎಂಬ ವಚನದಂತೆ ದೇವರಾತ್ಮ ಮತ್ತೊಂದಾವರ್ತಿ ನಮ್ಮಲ್ಲಿ ಅಗ್ನಿಯಾಗಿ, ಬಿರುಗಾಳಿಯಾಗಿ, ಅಭಿಷೇಕವಾಗಿ ನಮ್ಮಲ್ಲಿ ತುಂಬಿಸಲ್ಪಟ್ಟು ಮತ್ತೊಬ್ಬ ಯೇಸುವಾಗಿ ಲೋಕದಲ್ಲಿ ನಾವು ಜೀವಿಸುವ ಕೃಪೆ ನಮ್ಮಲ್ಲಿ ಆಳ್ವಿಕೆ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್. God bless you.